ನಿರ್ಣಯ ಮಾಡ್ತಾರೆ. ನೋಡಿ, ನಾವೆಲ್ಲ ಹಿಂದೂಗಳೇ. ನಮ್ಮ ಶಬ್ದಗಳನ್ನ ಶಬ್ದಶಃ ನೀವು ಅರ್ಥ ಮಾಡ್ಕೋಬೇಕು. ನಾವೆಲ್ಲ ಹಿಂದೂಗಳೇ. ಅದರಲ್ಲಿ ಹಿಂದೂ ಅಂದರೆ ಈಗಾಗಲೇ ನಾವು ಹೇಳಿದ್ದೇವೆ, ಅದೊಂದು ಮಹಾಸಾಗರ. ಆ ಮಹಾಸಾಗರದಲ್ಲಿ ಅನೇಕ ನದಿಗಳು ಬಂದು ವಿಲೀನ ಆಗಿದ್ದಾವೆ. ಕೆಲವು ಮೋಡಗಳಾಗಿ ಮಳೆಯಾಗಿ ಅವು ನದಿಯಾಗಿ ಹರಿದು ಹೋಗಿದ್ದಾವೆ, ಹರಿತಾ ಇದ್ದಾವೆ. ಮತ್ತೆ ಕೊನೆಗೆ ಬಂದು ಎಲ್ಲಿ ಲೀನ ಆಗ್ತವೆ? ಆ ಮಹಾ ಸಮುದ್ರದೊಳಗೆ, ಮಹಾಸಾಗರದೊಳಗೆ ವಿಲೀನ ಆಗ್ತವೆ. ಹಾಗೆ ಹಿಂದೂ ಅನ್ನೋದೊಂದು ಮಹಾಸಾಗರ. ಅದರಲ್ಲಿ ಬೌದ್ಧ, ಜೈನ, ಸಿಖ್, ವೀರಶೈವ, ಲಿಂಗಾಯತ, ವೈಷ್ಣವ ಇವೆಲ್ಲ ಒಂದೊಂದು ನದಿಗಳು. ಮಧ್ವಾಚಾರ್ಯರು ಬಂದರು, ಅವುಗಳು ಪಥಗಳಾಗಿ, ಆಮೇಲೆ ಅವುಗಳು ಒಂದು ದೊಡ್ಡ ಸಂಸ್ಥೆಗಳಾಗಿ ಕೆಲವರು ಅವುಗಳನ್ನ ಧರ್ಮ ಅಂತ ಕರೆದ್ರು. ಬಸವಣ್ಣ ಹೇಳ್ತಾರೆ, ದಯವೇ ಧರ್ಮದ ಮೂಲವಯ್ಯ ಅಂತ. ಅದನ್ನು ನಾವೆಲ್ಲರೂ ಅದನ್ನು ಆಚರಣೆ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಕರ್ನಾಟಕದಲ್ಲಿ 12ನೇ ಶತಮಾನದಲ್ಲಿ ಬಸವಣ್ಣವರು ಒಂದು ಹೊಸ ಜಗತ್ತಿಗೊಂದು ಹೊಸದನ್ನು ಕೊಟ್ಟರು. ಅದು ವಿಜಯಪುರದ ಜಿಲ್ಲೆಯಲ್ಲಿ, ಅಖಂಡ ವಿಜಯಪುರ ಜಿಲ್ಲೆಯಲ್ಲಿ. ಅಂಥ ಬಸವಣ್ಣನವರು ವಿಶ್ವಗುರು ಅಂತ ಕರಿತೀವಿ ನಾವು. ಅವರನ್ನು ನಾವು ಒಂದು ವ್ಯವಸ್ಥೆಗೆ ಸೀಮಿತ ಮಾಡೋದು ಬೇಡ ಅವ್ರ ವಿಚಾರಗಳನ್ನು. ಬಸವಣ್ಣ ಒಪ್ಪದವ್ರು ಯಾರೂ ಇಲ್ಲ, ಎಲ್ಲರೂ ಬಸವಣ್ಣ ಅಪ್ಕೊಂಡ್ರು. ಯಾಕಂದ್ರೆ 12ನೇ ಶತಮಾನದಲ್ಲಿ ಬಸವಣ್ಣ ಎಲ್ಲರನ್ನ ಅಪ್ಕೊಂಡ. ಅದಕ್ಕೆ ಇವತ್ತು ಇಡೀ ಜಗತ್ತು ಬಸವಣ್ಣ ಅಪ್ಕೊಂಡದ, ಒಪ್ಕೊಂಡದ. ಅಂಥ ಬಸವಣ್ಣನವರನ್ನು ನಾವು ವಿಶ್ವಗುರು ಅಂತ ಕರಿತೀವಿ. ಅದಕ್ಕೆ ಇವತ್ತು ಲಂಡನ್ನ ಥೇಮ್ಸ್ ನದಿಯ ತಟದಲ್ಲಿ ಜಗತ್ತಿನ ಅತ್ಯಂತ ಪುರಾತನವಾಗಿರುವಂಥ ಏನು ಥೇಮ್ಸ್ ರಿವರ್ ಇದೆ, ಆ ನದಿಯ ತಟದಲ್ಲಿ ಬಸವಣ್ಣ ಕುಳಿತಿದ್ದಾನೆ. ಇವತ್ತು ಜಗತ್ತಿನ ಎಲ್ಲ ಭಾಗಗಳಲ್ಲಿ ಬಸವಣ್ಣ ಇವ ನಮ್ಮವ, ಇವ ನಮ್ಮವ ಅಂತಂದ್ರೆ, ಇವತ್ತು ಭಾರತ ಮಂಟಪ ಅಂತೇಳಿ ದೆಹಲಿಯಲ್ಲಿ ನರೇಂದ್ರ ಮೋದಿಜಿಯವರು ಮಾಡಿದ್ರು. ಅದಕ್ಕೆ ಮೂಲ ಪ್ರೇರಣೆ ಬಸವಾದಿ ಶರಣರ ಅನುಭವ ಮಂಟಪ. ಹಾಗಾಗಿ ನಾವೆಲ್ಲ ಬಸವಣ್ಣ ಹೇಳಿದ್ದು ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂದಿದ್ದು. ಇವ ನಾರವ, ಇವ ನಾರವ, ಇವ ನಾರವ ಅನ್ಲಿಕ್ಕೆ ಹೋಗ್ಬೇಡ್ರಿ. ನಾವೆಲ್ಲ ಒಂದಾಗಿ ಹೋಗೋಣ, ನಾವೆಲ್ಲ ಹಿಂದೂಗಳು. ನಿಮ್ಮ ಆಚರಣೆಗಳು, ನಿಮ್ಮ ವಿಚಾರಗಳಿದ್ರೆ ಅವೆಲ್ಲ ನಿಮ್ಮ ವ್ಯವಸ್ಥೆಯಲ್ಲಿರಲಿ. ನಾವು ಮತ್ತೊಬ್ಬರ ತನ್ನ ಬಣ್ಣಿಸಬೇಡ, ಇದ್ರು ಹಳಿಯಲು ಬೇಡ ಅಂತ. ನಾವು ಏನು ಹೇಳೋದು ಅಂತಂದ್ರೆ, ಯಾವುದೋ ಒಂದು ಧರ್ಮದ ಆಚರಣೆಗಳಿದ್ದಾವೆ. ಯಾರು ರಾಮಾನುಜಾಚಾರ್ಯನ ಫಾಲೋ ಮಾಡ್ತಾ ಇದ್ದಾರೆ, ಯಾರು ಶಂಕರಾಚಾರ್ಯನ ಫಾಲೋ ಮಾಡ್ತಾ ಇದ್ದಾರೆ, ಯಾರು ಮಧ್ವಾಚಾರ್ಯನ ಫಾಲೋ ಮಾಡ್ತಾ ಇದ್ದಾರೆ, ಇನ್ನು ಇನ್ಯಾವುದೋ ಒಬ್ಬ ಮಹಾನ್ ಶ್ರೇಷ್ಠ ಸಂತರನ್ನ ಫಾಲೋ ಮಾಡ್ತಾ ಇದ್ದಾರೆ. ಅವರೇ ಶ್ರೇಷ್ಠ, ಅವ್ರು ಶ್ರೇಷ್ಠ ಅಲ್ಲ, ನಾವೇ ಶ್ರೇಷ್ಠ ಅಂಥೇಳಿ ಮತ್ತೊಬ್ಬರನ್ನ ದೂಷಿಸಬೇಡ. ಮತ್ತೊಂದು ಧರ್ಮಗಳನ್ನು, ಮತ್ತೊಂದು ಧರ್ಮದ ಭಾವನೆಗಳನ್ನು, ಆಚರಣೆಗಳನ್ನು ನಾವು ಟೀಕೆ ಟಿಪ್ಪಣಿ ಮಾಡದೆ ಹೇಗೆ ನಮ್ಮ ತತ್ವ ಶ್ರೇಷ್ಠವಾಗಿರುವಂಥದ್ದು ಆ ಆಚರಣೆಗಳನ್ನು ನಾವು ಮಾಡಬೇಕು. ನಮ್ಮ ಅಷ್ಟಾವರಣಗಳನ್ನು ಇನ್ನೂ ತುಂಬ ಅದ್ಭುತವಾಗಿ ನಾವು ಹೇಳಬೇಕು. ಪಂಚಾಚಾರಗಳ ಬಗ್ಗೆ ಹೇಳಬೇಕು, ಶಟಸ್ಥಲದ ಬಗ್ಗೆ ನಾವು ಮಾತಾಡಬೇಕು. ಅದನ್ನು ಬಿಟ್ಟು ಒಂದು ಧರ್ಮದ ಆಚರಣೆಗಳನ್ನು ಅವುಗಳನ್ನು ಕೀಳಾಗಿ ನೋಡುವಂಥ ಭಾವನೆ ಒಳಿತಲ್ಲ. ಬಸವಣ್ಣವರ 770 ಅಮರಗಣಗಳ ಅದ್ಭುತವಾಗಿರುವಂಥ ಶರಣ ಚರಿತಾಮೃತ ಇದೆ. ಆ ಶರಣ ಚರಿತಾಮೃತ ಕಥೆಗಳನ್ನು, ಕಾದಂಬರಿಗಳನ್ನು ಜನಗಳಿಗೆ ನಾವು ತಿಳಿಸ್ಬೇಕು. ಅದನ್ನು ಬಿಟ್ಟು ಮತ್ತೊಂದು ತತ್ವಗಳನ್ನು ಡಿಗ್ರೇಡ್ ಮಾಡಿದ್ರೆ ನಾವು ಅಪ್ಗ್ರೇಡ್ ಆಗಲ್ಲ. ನಾವು ಅಪ್ಗ್ರೇಡ್ ಆಗಬೇಕಂದ್ರೆ, ಅಪ್ಡೇಟ್ ಆಗಬೇಕು ಅಂತಂದರೆ ನಾವು ಬಸವಣ್ಣವ್ರ ವಿಚಾರಗಳನ್ನು ಅಪ್ಡೇಟ್ ಆಗಿ ಅಪ್ಡೇಟ್ ವರ್ಷನಲ್ಲಿ ನಾವು ಹೇಳಬೇಕು. ಬಸವಣ್ಣವರ ಶ್ರೇಷ್ಠತೆಯನ್ನು ನಾವು ಇನ್ನೂ ಹೆಚ್ಚು ಹೇಳಬೇಕು. ಆದರೆ ಬೇರೆಯವರ ಆಚರಣೆಗಳು, ಬೇರೆಯವರ ನಂಬಿಕೆಗಳಿಗೆ ನಾವು ಯಾರೂ ಕೂಡ ನೋವನ್ನು ಮಾಡಬಾರದು ಅಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತೀವಿ.
ವೀರಶೈವ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ.
ನಾನು ಅದರ ಬಗ್ಗೆ ಮಾತಾಡಲಿಕ್ಕೆ ಇದು ವೇದಿಕೆ ಅಲ್ಲ. ನಾವು ಅಂಥವುಗಳನ್ನ ಮತ್ತೊಬ್ಬರ ಬಗ್ಗೆ ಇದ್ರು ಹಳಿಯಲು ಬೇಡ. ಈ ಜ್ಞಾನಗಾಶ್ರಮದಲ್ಲಿ ಅಪ್ಪಗಳು ಏನು ಹೇಳ್ಕೊಟ್ರೆ, ಇದ್ರು ಹಳಿಯಲು ಬೇಡ ಅಂತ ಹೇಳಿದ್ರು.
ಎಸ್.
ಸರಿ.